ಭೂಮಿಯು ವಿಶ್ವದಲ್ಲಿ ಜೀವಕ್ಕೆ ಆಶ್ರಯ ನೀಡುವ ಏಕೈಕ ಗ್ರಹವಾಗಿದೆ. ಭೂಮಿಯು ಸೌರವ್ಯೂಹದಲ್ಲಿ ಐದನೇ ಅತಿದೊಡ್ಡ ಗ್ರಹವಾಗಿದ್ದು, ಇದು ನಾಲ್ಕು ಅನಿಲ ದೈತ್ಯಗಳಿಗಿಂತ ಚಿಕ್ಕದಾಗಿದೆ. ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ಗಳಿಗಿಂತ ಚಿಕ್ಕದಾಗಿದೆ, ಆದರೆ ಇತರ ಮೂರು ಗ್ರಹಗಳಾದ ಬುಧ, ಮಂಗಳ ಮತ್ತು ಶುಕ್ರಗಳಿಗಿಂತ ದೊಡ್ಡದಾಗಿದೆ. ಭೂಮಿಯು ಸರಿಸುಮಾರು 8,000 ಮೈಲಿಗಳು ವ್ಯಾಸವನ್ನು ಹೊಂದಿದೆ. ಭೂಮಿಯನ್ನು ಹೋಮ್ ಗ್ರಹ ಎಂದು ಕರೆಯಲಾಗುತ್ತದೆ. ಗ್ರೀಕ್ ದೇವತೆಗಳ ಹೆಸರನ್ನು ಹೊಂದಿರುವ ಎಲ್ಲ ಗ್ರಹಗಳಿಗಿಂತ ಭಿನ್ನವಾಗಿ ಭೂಮಿಯು ವಿಭಿನ್ನ ಹೆಸರನ್ನು ಹೊಂದಿದೆ. ಹೋಮ್ ಗ್ರಹದ ಹೆಸರು ಜರ್ಮನಿಕ್ ಪದದಿಂದ ಬಂದಿದೆ, ಇದರರ್ಥ ನೆಲ, ಭೂಮಿ ಎಂದರ್ಥ. ಈ ವಿಶೇಷ ಗ್ರಹವು ಮನುಷ್ಯನಿಗೆ ಮಾತ್ರವಲ್ಲದೆ ಹಲವಾರು ಸಸ್ಯಗಳು, ಪ್ರಾಣಿಗಳು ಮತ್ತು ಮುಂತಾದವುಗಳಿಗೆ ನೆಲೆಯಾಗಿದೆ. ಜೀವನದ ಪೋಷಣೆಯನ್ನು ಬೆಂಬಲಿಸುವ ಪ್ರತಿಯೊಂದು ಅಂಶಗಳೊಂದಿಗೆ ಭೂಮಿಯು ವಿಶ್ವದಲ್ಲಿ ವಾಸಿಸಲು ಯೋಗ್ಯವಾದ ಏಕೈಕ ಗ್ರಹವಾಗಿ ಉಳಿದಿದೆ. ಭೂಮಿಯು ಭಗವಂತನ ಅದ್ಭುತ ಸೃಷ್ಟಿಯಾಗಿರುವುದು ಸಾಕಷ್ಟು ನಂಬಲು ಸಾಧ್ಯವಾಗಿದೆ. ಭೂಮಿಯು ತನ್ನ ಮಾನವರು, ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಾಣು ಜೀವಿಗಳ ಜೊತೆಯಲ್ಲಿ ಮಳೆಕಾಡುಗಳು, ಬರಭೂಮಿಗಳು, ಭವ್ಯವಾದ ಹವಳದ ಬಂಡೆಗಳು, ಸುಂದರವಾದ ಹುಲ್ಲುಗಾವಲುಗಳು ಮತ್ತು ಇನ್ನೂ ಅನೇಕ ವಿಭಿನ್ನ ಪರಿಸರ ವ್ಯವಸ್ಥೆಗಳನ್ನು ಹೊಂದಿದೆ. ಈ ಎಲ್ಲ ಪರಿಸರ ವೈವಿಧ್ಯಗಳು ಈಗಾಗಲೇ ವಿಭಿನ್ನ ಸಂಸ್ಕೃತಿಗಳು ಮತ್ತು ನಾಗರಿಕತೆಗಳನ್ನು ಹುಟ್ಟುಹಾಕಿವೆ. ಮನುಷ್ಯರಷ್ಟೇ ಅಲ್ಲ, ಭೂಮಿಯ ಮೇಲಿನ ಪ್ರತಿಯೊಂದು ವಸ್ತು ಅಥವಾ ಜೀವಿಯೂ ಸಹ ಮಹತ್ವದ್ದಾಗಿದೆ. ಸುಮಾರು 4.6 ಶತಕೋಟಿ ವರ್ಷಗಳ ಹಿಂದೆ ಸೌರವ್ಯೂಹವು ಸೌರ ನಿಹಾರಿಕೆ ಎಂದು ಕರೆಯಲ್ಪಡುವ ದೈತ್ಯ ತಿರುಗುವ ಅನಿಲ ಮತ್ತು ಧೂಳಿನ ಮೋಡದಿಂದ ಒಗ್ಗೂಡಿಸಿದಾಗ ಭೂಮಿಯು ಸೂರ್ಯ ಮತ್ತು ಇತರ ಗ್ರಹಗಳಂತೆಯೇ ಅದೇ ಸಮಯದಲ್ಲಿ ರೂಪುಗೊಂಡಿತು ಎಂದು ವಿಜ್ಞಾನಿಗಳು ಭಾವಿಸುತ್ತಾರೆ. ಶತಕೋಟಿ ವರ್ಷಗಳ ಇತಿಹಾಸ ಇರುವ ಭೂಮಿಯನ್ನು ಸಂರಕ್ಷಣೆ ಮಾಡಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇತ್ತೀಚೆಗೆ ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳು ನಾಶವಾಗುತ್ತಿದೆ. ನಮ್ಮ ಭೌತಿಕ ಸ್ವಯಂ ಮೂಲಭೂತವಾಗಿ ಭೂಮಿ, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶದ ಸಂಯೋಜನೆಯಾಗಿದೆ. ಪಂಚಭೂತಗಳಲ್ಲಿ ಭೂಮಿಯು ಅತ್ಯಂತ ಮೂಲಭೂತ ಮತ್ತು ಸ್ಥಿರವಾಗಿದೆ. ಅಷ್ಟು ಮಹತ್ವವಿರುವ ಭೂಮಿಯನ್ನು ಉಳಿಸಿಕೊಳ್ಳುವುದು ಮುಖ್ಯವಾದ ಸಂಗತಿ. ಅರಣ್ಯನಾಶ, ಜಲಮಾಲಿನ್ಯ, ವಾಯು ಮಾಲಿನ್ಯ, ಹವಾಮಾನ ಬದಲಾವಣೆ ಇತ್ಯಾದಿಗಳು ಮಣ್ಣಿನ ಸವೆತಕ್ಕೆ ಕಾರಣವಾಗುತ್ತದೆ. ಮನುಷ್ಯ ತನ್ನ ಸ್ವಾರ್ಥ ಚಟುವಟಿಕೆಗಳು ಭೂಮಿಗೆ ಹಾನಿಯನ್ನುಂಟು ಮಾಡುತ್ತದೆ. ವಾಹನಗಳು, ಕೈಗಾರಿಕೆಗಳು ಮತ್ತು ಹಾನಿಕಾರಕ ವಸ್ತುಗಳ ಸುಡುವಿಕೆಯಿಂದ ಹೊಗೆಯು ಗಾಳಿಯನ್ನು ಮಲಿನಗೊಳಿಸುತ್ತದೆ. ಹೆಚ್ಚು ವಾಹನಗಳು ರಸ್ತೆಗಳಲ್ಲಿ ಸಂಚರಿಸುವುದರಿಂದ ಗಾಳಿಯು ಹೆಚ್ಚು ಕೊಳಕಾಗುತ್ತದೆ ಮತ್ತು ಕೈಗಾರಿಕೆಗಳು ಹೊಗೆಯನ್ನು ಉತ್ಪಾದಿಸುವುದರಿಂದ ಹಸಿರುಮನೆ ಅನಿಲಗಳು ಸಂಗ್ರಹಗೊಂಡಿವೆ ಮತ್ತು ಹವಾಮಾನವು ಬೆಚ್ಚಗಾಗುತ್ತದೆ.
ಹವಾಮಾನ ಬದಲಾವಣೆಯು ಜಾಗತಿಕ ತಾಪಮಾನ ಏರಿಕೆಯ ಅಪಾಯಕಾರಿಯಾಗಿ ಪರಿಣಾಮವಾಗಿದೆ. ಅಂತೆಯೇ ಎಲ್ಲ ರೀತಿಯ ಜಂಕ್ ಮತ್ತು ತ್ಯಾಜ್ಯಗಳನ್ನು ಪ್ರಪಂಚದ ಜಲಮೂಲಗಳಿಗೆ ಸುರಿಯಲಾಗಿದೆ, ಅವುಗಳನ್ನು ಕಲುಷಿತಗೊಳಿಸಲಾಗಿದೆ. ಪ್ಲಾಸ್ಟಿಕ್ ಭೂಮಿ ಮತ್ತು ಜಲಮಾಲಿನ್ಯಕ್ಕೆ ಕಾರಣವಾಗಿದೆ. ಪರಿಸರದ ಅವನತಿಗೆ ಕಾರಣವಾದ ಮತ್ತೊಂದು ದೊಡ್ಡ ಸಮಸ್ಯೆ ಎಂದರೆ ಅದು ಅರಣ್ಯನಾಶ. ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಲು ಮತ್ತು ನಿರ್ವಹಿಸಲು ನಾವು ತ್ಯಾಜ್ಯವನ್ನು ಕಡಿಮೆ ಮಾಡಬೇಕಾಗಿದೆ, ಮರುಬಳಕೆ ಮಾಡಬೇಕು ಮತ್ತು ಪ್ಲಾಸ್ಟಿಕ್ಗಳು ಪರಿಸರ ಹಾನಿಗೆ ಪ್ರಮುಖ ಕೊಡುಗೆಯನ್ನು ನೀಡುತ್ತದೆ. ನಾವು ಪ್ಲಾಸ್ಟಿಕ್ ಬಳಕೆಯನ್ನು ತಪ್ಪಿಸುವಂತಹ ಸಣ್ಣ ಬದಲಾವಣೆಗಳನ್ನು ಮಾಡಬಹುದು. ಉದಾಹರಣೆಗಾಗಿ, ಪ್ಲಾಸ್ಟಿಕ್ ನೀರಿನ ಬಾಟಲಿಯನ್ನು ತಪ್ಪಿಸಬಹುದು. ಬದಲಾಗಿ ನಾವು ಉಕ್ಕು, ಗಾಜು ಅಥವಾ ಮಣ್ಣಿನ ಬಾಟಲಿಗಳಲ್ಲಿ ನೀರನ್ನು ಸಾಗಿಸಬಹುದು ಮತ್ತು ಸಂಗ್ರಹಿಸಬಹುದು. ನಾವು ನಮ್ಮ ನೆರೆಹೊರೆಯಲ್ಲಿಯೂ ಮರಗಳನ್ನು ನೆಡಬಹುದು. ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳನ್ನು ಎಚ್ಚರಿಕೆಯಿಂದ ಬಳಸಬೇಕಾಗಿದೆ. ಜೀವಜಾಲವು ಎಲ್ಲ ಜೀವ ರೂಪಗಳಿಂದ ಮಾಡಲ್ಪಟ್ಟಿರುವುದರಿಂದ ಎಲ್ಲ ಜೀವಂತ ರೂಪಗಳನ್ನು ಸಂರಕ್ಷಿಸಬೇಕಾಗಿದೆ. ಭೂಮಿಯನ್ನು ಉಳಿಸುವ ಮೂಲಕ ನಾವು ನಮ್ಮನ್ನು ಮತ್ತು ಇತರ ಜೀವರೂಪಗಳನ್ನು ಸಂರಕ್ಷಿಸಿಕೊಳ್ಳಬಹುದು.